ಕೃಷಿ ವಿವಿಧ ಅಂತಿಮ ಘಟ್ಟದ ಎಲ್ಲೆಲ್ಲಿ ಎಲ್ಲಿ ಬಂತು?
ಆಯ್ತಲ್ಲ, ಗೆಜೆಟ್ ಆಯ್ತಲ್ಲ, ಭಾಳ ಸಾಧನೆ ಮಾಡಿದರು ಪಾಪ ನಮ್ಮ ಆ, ವಿಶೇಷವಾಗಿ ಜನತಾದಳದ ಮಹಾನ್ ನಾಯಕರುಗಳಿಗೆ ಅವರು ಮುಂದೆ ಬರೋಕ್ಕಾಗದಲ್ಲೇ, ಮಂಡ್ಯ ಜಿಲ್ಲೆಯ ಜನತಾದಳದ ನಾಯಕರು ನೇರವಾಗಿ ವಿರೋಧ ಮಾಡಲಿಕ್ಕಾಗದಲ್ಲೇ, ಇಲ್ಲಿಯ ಲೋಕಸಭಾ ಸದಸ್ಯರು ನೇರವಾಗಿ ವಿರೋಧ ಮಾಡೋಕ್ಕಾಗದಲ್ಲೇ, ಪ್ರಧಾನಮಂತ್ರಿಯಾದಂಥ ದೇವೇಗೌಡರು ನೇರವಾಗಿ ವಿರೋಧ ಮಾಡೋಕ್ಕಾಗದಲ್ಲೇ, ಪಾಪ ರೇವಣ್ಣನ ಬಿಟ್ಟು ಭಾಳ ಕಷ್ಟಪಟ್ಟು ನಮಗೆ ನಾವು ವಿರೋಧ ಇಲ್ಲ, ಮಂಡ್ಯಕ್ಕೆ ಹಾಸನ ಬೇಡ ಅಂತ ಪ್ರತಿಭಟನೆ ಅಸೆಂಬ್ಲಿಲಿ ಮಾಡಿದ್ರು, ಧರಣಿ ಮಾಡೋಕ್ಕೆ ಹೋದರು, ಸಿಕ್ಸ್ಟಿ ನೈನಲ್ಲಿ ಕ್ವಶನ್ ತಂದರು. ಕೊನೆಗೆ ಗವರ್ನರ್ಗೆ ಅತ್ಯಂತ ಸೀನಿಯರ್ ಆಫೀಸರ್ ಆಗಿದ್ದ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಂಥ ತಿಪ್ಪೇಸ್ವಾಮಿಯರಿದ್ದರೆ ದೇವೇಗೌಡರು ಅಲ್ಲಿದ್ದಾರೆ ಅಂತಲೇ, ಕುಮಾರಸ್ವಾಮಿ ಅಲ್ಲಿದ್ದಾರೆ ಅಂತಲೇ. ತಿಪ್ಪೇಸ್ವಾಮಿ ಪ್ರೆಸೆನ್ಸ್ ಎಲ್ಲಿರುತ್ತೆ ಅಲ್ಲಿ ಜನತಾದಳದ ಇದೆ ಅಂತ. ಅವರು ಮುಖ್ಯಮಂತ್ರಿ ಆದಾಗ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದರು, ಪ್ರಧಾನಿ ಆದಾಗ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದರು. ಜನತಾದಳದ ಮತ್ತು ಆಡಳಿತದ ಸಂದರ್ಭದಲ್ಲಿ ಎಲ್ಲವನ್ನೂ ಗಮನಿಸ್ತಾ ಇರೋರು ತಿಪ್ಪೇಸ್ವಾಮಿಯವರೇ. ಅವರು ರೇವಣ್ಣವ್ರ ಜೊತೆಲಿ ಹೋಗಿ ಅಬ್ಜೆಕ್ಷನ್ ಕೊಟ್ಟಿದ್ದಾರೆ ನಮ್ಮ ಗವರ್ನರ್ ಸಾಹೇಬರಿಗೆ ಅಂದರೆ ಅದು ಜನತಾದಳದ ಸಂಪೂರ್ಣ ಬ್ಯಾಕಪ್ ಇದೆ ಅಂತ. ಪಾಪ ನಮ್ಮ ಜಿಲ್ಲೆ ಮೇಲೆ ಅವರಿಗೆ ಭಾಳ ಯಾವುದೋ ದಿನದ ಈಗ ಏನಾಗುತ್ತೆ, ಯಾವುದೋ ಕಾಲದಲ್ಲಿ ದ್ವೇಷ ಇದೆ ಮಂಡ್ಯದ ಬಗ್ಗೆ, ಇಲ್ಲದೆ ಇದ್ದರೆ ಅವ್ರು ಯಾಕೆ ಇಷ್ಟೊಂದು ಬೇಸರ ಮಾಡ್ಕೊತಿದ್ರು? ಇರಲಿ, ಮಂಡ್ಯದವ್ರಿಗೆ ಅದನ್ನು ಸಡಿ ಸದಿಗೆ ಒತ್ತಿ ಹೋಗುವಷ್ಟು ಮಂಡ್ಯ ಜಿಲ್ಲೆ ಜನರಿಗೆ ದೇವರ ಆಶೀರ್ವಾದ ಇದೆ. ನನಗೆ ಒಂದೇ ಅಪ್ಪ, ದೇವೇಗೌಡರದ್ದು ಬ್ಯಾಕಪ್ ಇದೆಯೋ, ಕುಮಾರಸ್ವಾಮಿದು ಬ್ಯಾಕಪ್ ಇದೆಯೋ, ರೇವಣ್ಣ ಸ್ವತಂತ್ರವಾಗಿ ಫೈಟ್ ಮಾಡಿದ್ರು, ಅಥವಾ ಇಲ್ಲಿಯ ಮಾಜಿ ಎಮ್ ಎಲ್ ಎಗಳು ಬ್ಯಾಕಪ್ ಇದೆಯೋ, ನನಗೇನು ಗೊತ್ತಿಲ್ಲ, ನನಗೇನೂ ಅವಶ್ಯಕತೆ ಇಲ್ಲ. ನನಗೆ ನನ್ನ ಈ ಜಿಲ್ಲೆಯ ಸಂಬಂಧ ನಿರಂತರವಾದದ್ದು. ಈ ಜಿಲ್ಲೆಗೆ ನನಗೆ ಒಂದು ಅವಕಾಶ ಸಿಕ್ಕಿದಾಗ ಏನಾರ ಮಾಡಬೇಕು ಅನ್ನೋದು ನನ್ನ ಆಸೆ. ಸಾರ್ವಜನಿಕರಿಗಾಗಲಿ ಇಂಥದ್ದಾಗಲಿ. ವಿಶ್ವವಿದ್ಯಾನಿಲಯ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಸಂಶೋಧನಾ ಕೇಂದ್ರ ಆಗಿದ್ದು ಮಹಾರಾಜರು, ಇಲ್ಲಿ ಆಗಬೇಕಾಗಿತ್ತು, ಆಗಿರಲಿಲ್ಲ. ಇವತ್ತಿನ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನನ್ನೆಲ್ಲ ಕ್ಯಾಬಿನೆಟ್ ಮುಂದೆ ಕೈ ಮುಗಿದು ಕೈ ಮುಗಿದು ವಿನಂತಿ ಮಾಡಿ ಈ ವಿಚಾರಕ್ಕೆ ನಿಮ್ಮ ಸಮ್ಮತಿ ಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಅದಕ್ಕೆ ಇಡೀ ಕ್ಯಾಬಿನೆಟ್ ಒಪ್ಪಿ ಅನೇಕ ಅಡೆತಡೆಗಳ ಮಧ್ಯದಲ್ಲೂ ಸಹ ಪಾಸ್ ಮಾಡಿಕೊಟ್ಟಿದ್ರು. ಅಸೆಂಬ್ಲಿಲೂ ಅಷ್ಟೇ ಬಿ ಜೆ ಪಿಯವರು ಸಹ ಇದಕ್ಕೆ ಒಂದಷ್ಟು ಪ್ರಶ್ನೆ ಕೇಳಿದ್ರೆ ವಿನ ಇಲ್ಲಿ ಅಶೋಕ್ ಆಗಲಿ, ಅಲ್ಲಿ ಸಿ ಟಿ ರವಿ, ನಾರಾಯಣ ಸ್ವಾಮಿ ಆಗಲಿ, ನಿಜವಾಗ್ಲೂ ಸಹ ಅವ್ರಿಗೆ ಧನ್ಯವಾದಗಳನ್ನ ನಾವು ಹೇಳಬೇಕಾಗತ್ತೆ. ಅವರೂ ಸಹ ಅದನ್ನು ಯಾವುದೇ ಥರದ ನಿರ್ಬಂಧ ಇಲ್ಲದಲೇ ಬಿ ಜೆ ಪಿಯವರು ಸಹ ಮಂಡ್ಯದಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಆಗಲಿ ಅಂತ ಒಪ್ಪಿದ್ರು. ಆದರೆ ಜನತಾದಳದವರು ಮಾತ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು. ಇಲ್ಲಿ ಇರ್ತಕ್ಕಂಥ ಮಾಜಿ ಶಾಸಕರು ಸಹ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಕಟ್ಟುನಿಟ್ಟಾಗಿ ನಮ್ಮ ರೇವಣ್ಣವ್ರು ಹೇಳಿದ ತಪ್ಪು, ನಾವು ಅದ್ರ ಬಗ್ಗೆ ನಮಗೂ ವಿರೋಧ ಇದೆ ಅಂತ ಹೇಳಲೇ ಇಲ್ಲ. ಇಲ್ಲಿಯ ಮಾಜಿ ಶಾಸಕರು ಸಹ ಒಂದು ರೀತಿ ಬ್ಯಾಲೆನ್ಸ್ ಆಗಿ ಮಾತಾಡಿದ್ರು. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಈ ಜಿಲ್ಲೆ ಜನ ಅವ್ರಿಗೆ ತೋರಿಸಿರೋ ಪ್ರೀತಿ, ಅವ್ರಿಗೆ ಕೊಟ್ಟಿರೋ ಅನೇಕ ಅಧಿಕಾರ, ಅದನ್ನು ಜಿಲ್ಲೆ ಜನರು ವಿರುದ್ಧವಾಗಿ ಬಳಸ್ತಾ ಇದ್ದಾರೆ ಅನ್ನೋದು ಜನರಿಗೆ ಈಗಾಗಲೇ ಗೊತ್ತಾಗಿದೆ. ಕುಮಾರಸ್ವಾಮಿಯವರು ಇವತ್ತು ಕೇಂದ್ರದಲ್ಲಿ ಹಿಂದೆ ರಾಮನಗರದಲ್ಲಿ ಎಂ ಪಿ ಆಗಿ ಮಂತ್ರಿ ಆಗಕ್ಕೆ ಆಗಲಿಲ್ಲ. ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂತಲೇ ರಾಮನಗರದಲ್ಲಿ ಅವತ್ತು ಎಂ ಪಿ ಆಗಿದ್ರು. ನಾ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಬಹಳ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ಇವತ್ತು ಮಂಡ್ಯದಿಂದ ಎಂ ಪಿ ಲೋಕಸಭೆಗೆ ಆಯ್ಕೆ ಆದ ತಕ್ಷಣ ಮೋದಿಯವರು ಒಂದು ಒಳ್ಳೆಯ ಅಧಿಕಾರ ಕೊಟ್ಟರು. ಅದರಿಂದ ನಮ್ಮ ಜಿಲ್ಲೆಯ ಜನರ ಕೃಷಿ ವಿಶ್ವವಿದ್ಯಾಲಯ ತಪ್ಪಿಸುವಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದಾರೆ. ಆದರೂ ಸಹ ನಮ್ಮ ದೇವರ ಆಶೀರ್ವಾದದಿಂದ, ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನಮ್ಮ ಸರ್ಕಾರದ ಸಹಕಾರದಿಂದ ಗವರ್ನರ್ ಅವರು ನಾನು ಹೋಗಿ ವಿನಂತಿ ಮಾಡಿ, ಈ ರೀತಿ ಇದೆ, ಮಂಡ್ಯ ಇತಿಹಾಸ ಇದೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಇಲ್ಲಿ ಕೃಷಿ ಸಂಶೋಧನಾ ಕೇಂದ್ರ ಪ್ರಾರಂಭ ಮಾಡಿದ್ದು. ಸೊ ಇದು ರೆವಿನ್ಯೂ ಡಿವಿಷನ್ ಇದೆ, ಶಿವಮೊಗ್ಗ ಇದೆ, ರಾಯಚೂರು ಇದೆ, ಧಾರವಾಡ ಇದೆ, ಬೆಂಗಳೂರು ಇದೆ. ಮಂಡ್ಯ ಕೃಷಿಗೆ ಪ್ರಧಾನವಾದಂಥ ಜಿಲ್ಲೆ. ಇಲ್ಲೊಂದು ಕೃಷಿ ಸಂಶೋಧನಾ ಕೇಂದ್ರಗಳು ಭಾಳ ಮುಖ್ಯವಾಗಿದ್ದಾವೆ. ಕ್ಲೈಮೆಟಿಕ್ ಝೋನು ಸಹ ಈ ಐದು ಜಿಲ್ಲೆ ಒಂದೇ ಇರೋದ್ರಿಂದ ಇಲ್ಲಿ ಅವಶ್ಯಕತೆ ಇದೆ ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟೆ. ಆವಾಗ ಪಾಪ ಅವ್ರು ಹಿಂದೆ ಮುಂದೆ ನೋಡ್ದಲೆ ಗವರ್ನರ್ ಅವರು ಸಹಿ ಹಾಕಿ ಲಾ ಡಿಪಾರ್ಟ್ಮೆಂಟಿಗೆ ಬಂದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಇದಕ್ಕೆ ಗವರ್ನರ್ ಅವ್ರಿಗೂ ಸಹ ಮಂಡ್ಯ ಜಿಲ್ಲೆಯ ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ, ನಮ್ಮೆಲ್ಲ ಸರ್ಕಾರದ ಶಾಸಕರ ಪರವಾಗಿ ಧನ್ಯವಾದಗಳು.
ಸರ್, ಒಂದು ವರ್ಷ ಆಗ್ತಾ ಬಂತು ಸರ್ ಸಂಸದರಾಗಿ, ಕೇಂದ್ರ ಮಂತ್ರಿಯಾಗಿ.
ಅಭಿನಂದನೆ.
ಅವರ ಒಂದು ವರ್ಷದ ಕಾರ್ಯವೈಖರಿ ನಿಮ್ಗೆ ತೃಪ್ತಿ ತಂದಿದ್ಯಾ?
ದೇವರು ಒಳ್ಳೇದು ಮಾಡಲಿ.
ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತಿದ್ದಾರೆ
ನೋಡಪ್ಪ, ನನಗೆ ತೃಪ್ತಿ ತರೋದು ಮುಖ್ಯ ಅಲ್ಲ, ಈ ಈ ಜಿಲ್ಲೆ ಜನಕ್ಕೆ ತೃಪ್ತಿ ತರುವಂಥ ಕೆಲಸ ಮಾಡಲಿ.
ಜಿಲ್ಲಾ ಮಂಡ್ಯ ಸರ್?
ನಾನು ಕಾಂಗ್ರೆಸ್ನ ಒಬ್ಬ ಸರ್ಕಾರದ ಭಾಗವಾಗಿದ್ದೀನಿ. ಸೊ ನಾನು ಯಾಕೆ ಮಾತಾಡೋದು, ನಾನು ಯಾರ ಬಗ್ಗೆನೂ ಟೀಕೆ ಮಾಡಲಿಕ್ಕೆ ಹೋಗಲ್ಲ ಹೆಚ್ಚಿಗೆ. ಅವ್ರಿಗೆ ಒಂದು ವರ್ಷ ಆಗಿದೆ, ಇನ್ನೂ ನಾಲ್ಕು ವರ್ಷ ಅವ್ರಿಗೆ ಅವಧಿ ಇದೆ, ಇನ್ನೂ ಕಾಯೋಣ. ಇಲ್ಲಿ ಬಂದು ಇಲ್ಲಿ ಬಂದು ದಿವಸ ಮೀಟಿಂಗ್ನಲ್ಲಿ ಅಧಿಕಾರಿಗಳು ಬೈಯೋದು ಮುಖ್ಯ ಅಲ್ಲ.
ಕೋಆರ್ಡಿನೇಷನ್ ಅಲ್ಲಿ ಹೋದ್ರೆ
ನನಗೆ ನಂದೇನು ಕೋಆರ್ಡಿನೇಷನ್ ಇಲ್ಲ. ಅವ್ರು ಯಾ ಈಗ ರೈತ ಸಭಾಂಗಣದಲ್ಲಿ ಮಾಡ್ತೀನಿ ಅಂದರು, ನಾನು ಯಾವುದೋ ಗ್ರ್ಯಾಂಟ್ ಹಾಕ್ದೆ ಅಂದರೆ ಮಾಡಲಿ ಅಂತ ಬಿಟ್ಟು, ಇನ್ನೊಂದು ಯಾವುದೋ ಒಂದು ಸ್ಪೋರ್ಟ್ಸ್ ಇದೇನೋ ಮಾಡ್ತೀನಿ ಅಂದರೆ ಮಾಡಲಿ, ಜಾಗ ಕೊಡಿ ಅಂತ ಹೇಳಿದ್ದೀನಿ ಡಿ ಸಿ ಅವ್ರಿಗೆ. ನಾ ಗೊತ್ತಿಲ್ಲ ನನಗೇನು, ಕಣ್ಣು ಕಂಡಿಲ್ಲ.
ಆಗ್ತಿದೆ ಕೆಲಸ ನಡೀತಿದ್ಯಾ?
ಏನು ಮಾಡಿದ್ರು ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ದೀನಿ. ಯಾವುದನ್ನು ನಿಲ್ಸೋಕೆ
ಅವರು ಹೇಳ್ತಿದ್ರು ರಾಜ್ಯ ಸರ್ಕಾರದಿಂದ ನಮಗೆ ಸಹಕಾರ ಸಿಗ್ತಿಲ್ಲ ಅಂತ. ನಿಮ್ಗೆ ಅವ್ರ ಕಡೆಯಿಂದ ಸಿಗ್ತಿದ್ಯಾ ಅಂತ.
ಸುಮ್ಮನೆ ಬಾಯಿ ಬಾಯಿ ಚಪಲಕ್ಕೆ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ ರೀ? ಅವ್ರನ್ನೇನು ನನಗೆ ಸಹಕಾರ ಕೊಡ್ಬೇಕಲ್ಲ. ಈಗ ಕೊಟ್ಟರು ಅಡಚಣೆನ ಕೃಷಿ ವಿಶ್ವವಿದ್ಯಾನಿಲಯ ಮಾಡಲಿವೆ. ನಮ್ಮ ಸರ್ಕಾರ ತೀರ್ಮಾನ ಮಾಡಲಿಕ್ಕೆ ಕೇಂದ್ರ ಸರ್ಕಾರದೇನಿಲ್ಲ. ಸೊ ಇವ್ರಿಗೆ ಬೇಕಾ ನಾವು ಏನು ಸಹಕಾರ ಕೊಡ್ಬೋದು? ಯಾವ್ದಾರು ಕೇಂದ್ರ ಸರ್ಕಾರದ ಯೋಜನೆ ಬಂದರೆ ಜಾಗ ಕೊಡಬೇಕಾಗತ್ತೆ, ಕರೆಂಟ್ ಕೊಡಬೇಕಾಗತ್ತೆ, ನೀರು ಕೊಡಬೇಕಾಗತ್ತೆ. ಇದನ್ನು ಕೊಡೋಣ, ತೊಂದರೆ ಇಲ್ಲ. ನಮ್ಮ ಸರ್ಕಾರದಿಂದ ನಾವೇನಾದ್ರು ಕೊಡೋದಿದ್ರೆ ಕೊಡ್ತೀವಿ. ನಾವು ಮಾಡೋ ತೀರ್ಮಾನಕ್ಕೆ ಅವರಿಂದ ಏನೂ ಆಗಬೇಕಾದೇನಿಲ್ಲ, ಅದರಿಂದ ಏನು ತೊಂದರೆ ಏನಿಲ್ಲ. ನಾವೇನು ಅವ್ರಿಗೆ ಈ ಜಿಲ್ಲೆಗಾಲಿ ರಾಜ್ಯಕ್ಕಾಲಿ ಮಾಡೋ ತನಕ ಯಾವುದೂ ಅಡಚಣೆ ಇಲ್ಲ. ಚಪಲಕ್ಕೆ ಮಾತಾಡ್ತಾರ್ರಿ, ನಾವು ರಾಜಕಾರಣ ನೋಡಿ ಸಾಕಾಗಿದೆ ರೀ, ಬಿಡ್ರಿ.